ನಾ ಯಾರು? ನಾ ಯಾರ ಗಮನಕ್ಕೂ ಬರದಂಥ ಒಬ್ಬ ಸಾಮಾನ್ಯ ಮನುಷ್ಯ, ಯಾರ ಇಷ್ಟದ ವ್ಯಕ್ತಿನೂ ಅಲ್ಲ, ಆದ್ರೆ ನನ್ನಂಗೆ ಯಾರೂ ಇಲ್ಲ. ಅರ್ಥ ಆಗಲಿಲ್ಲ? ಹೇಳ್ತೀನಿ ಕೇಳ್ರಿ. ನಾ ಒಂಥರ ನೀರಿದ್ದಂಗೆ, ಯಾರಿಷ್ಟದ ಪಾನೀಯನೂ ಅಲ್ಲ, ಆದ್ರೆ ನನ್ನಂಗೆ ಬಾಯಾರಿಕೆ ನೀಗ್ಸಾಕ ಯಾವ ಪಾನೀಯದಿಂದನೂ ಆಗೋಲ್ಲ. ನಾ ಒಂಥರ ಅನ್ನ ಸಾರು ಇದ್ದಂಗೆ, ಯಾರಿಷ್ಟದ ಊಟನೂ ಅಲ್ಲ, ಆದ್ರೆ ನನ್ನಂಗೆ ತೃಪ್ತಿ ಕೊಡಾಕ ಯಾವ ಊಟದಿಂದನೂ ಆಗೋಲ್ಲ. ನಾ ಒಂಥರ ಸಾದಾ ಚಪ್ಪಲಿ ಇದ್ದಂಗೆ, ಯಾರಿಷ್ಟದ ಪಾದರಕ್ಷೆನೂ ಅಲ್ಲ, ಆದ್ರೆ ನನ್ನಂಗೆ ಪಾದಕ್ಕೆ ಆರಾಮ್ ಕೊಡಾಕ ಯಾವ ಪಾದರಕ್ಷೆಯಿಂದನೂ ಆಗೋಲ್ಲ. ನಾ ಒಂಥರ ದೊಗಳಿ ಅಂಗಿ, ಹಾಪ್ ಚಡ್ಡಿ ಇದ್ದಂಗೆ, ಯಾರಿಷ್ಟದ ಉಡುಪು ಅಲ್ಲ, ಆದ್ರೆ ನನ್ನಂಗೆ ದೇಹಕ್ಕೆ ಆರಾಮ್ ಕೊಡಾಕ ಯಾವ ಉಡುಪಿಗೂ ಆಗೋಲ್ಲ. ನಾ ಒಂಥರ 9ರಿಂದ 5 ನೌಕರಿ ಇದ್ದಂಗೆ, ಯಾರಿಷ್ಟದ ನೌಕರಿನೂ ಅಲ್ಲ, ಆದ್ರೆ ನನ್ನಂಗೆ ಕೆಲಸ ಮತ್ತು ಜೀವನದ ನಡಕ ಸಮತೋಲನ ಕೊಡಾಕ ಯಾವ ನೌಕರಿಗೂ ಆಗೋಲ್ಲ. ಇವೆಲ್ಲದರಗತೆ ನಾ ಒಬ್ಬ ಸಾಧಾರಣ ವ್ಯಕ್ತಿ, ಯಾರಿಷ್ಟದ ವ್ಯಕ್ತಿನೂ ಅಲ್ಲ, ಆದ್ರೆ ನನ್ನ ಪಾತ್ರ ನನ್ನಂಗೆ ಬೇರೆ ಯಾರಿಂದನೂ ನಿಭಾಯಿಸೋಕ್ಕಾಗೋಲ್ಲ. ನನ್ನಂಗೆ ಎಲ್ಲರ ಜೀವನದಾಗೂ ಕೆಲವು ವ್ಯಕ್ತಿಗಳು ಇದ್ದೇ ಇರ್ತಾರೆ. ನಾವು ಅವ್ರ ಉಪಯೋಗ ಏನೋ ಭರ್ಪೂರ್ ತೊಗೊಂಡ್ಬಿಡ್ತೇವೆ, ಆದ್ರೆ ಕೃತಜ್ಞತೆ ಹೇಳೋ ಸಮಯ ಬಂದಾಗ ಅವರನ್ನು ಕಡೆಗಣಿಸಿ ಮರೆತ ಬಿಡ್ತೇವೆ. ಒಂದು ಸಲ ಅವ್ರು ಇರಲಿಲ್ಲ ಅಂದ್ರೆ ನಮ್ಮ ಜೀವನ ಹೆಂಗಿರ್ತಿತ್ತು ಅಂಥೇಳಿ ನೆನೆಸ್ಕೋರಿ, ಮತ್ತು ಅವ್ರಿಗೆ ಸ್ವಲ್ಪ ಗೌರವ ಕೊಟ್ಟ ಸಂಭಾಳಿಸ್ಕೊಂಡು ಇಟ್ಕೋರಿ.